ಏನಾದೊಡೆಯುಮಪ್ಪುದುಂಟು ಸಿದ್ಧನಿರದಕೆ ಭಾನು ತಣುವಾದಾನು ಸೋಮ ಸುಟ್ಟಾನು ಕ್ಷೋಣಿಯೇ ಕರಗೀತು ಜಗ ಶೂನ್ಯವಾದೀತು ಮೌನದಲಿ ಸಿದ್ಧನಿರು Mankutimma.
ಚಂದ್ರು, ನಮಗೆ ಏನೋ ಒಂದಿಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಾದಾಗ ತುಂಬ ಟೆನ್ಷನ್ ಮಾಡ್ಕೊಳ್ತೀವಿ, ತುಂಬ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಇಲ್ಲಿ ಗುಂಡಪ್ಪನವರು ಒಂದು ಅಪಾಕಲಿಪ್ಸ್ ಆದಾಗ ಆ ರೀತಿ ಆದಾಗಲೂ ಕೂಡ ನೀನು ಮೌನದಿಂದ ಸ್ವೀಕಾರ ಮಾಡು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದಿಷ್ಟು ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ. ಒಂದು ದಿವಸ ಸುಡ್ತಾ ಇರೋ ಸೂರ್ಯ ತಣ್ಣಗಾಗ್ಬಿಡ್ಬೋದು, ಇಲ್ಲ ತಂಪಿಗಿರೋ ಚಂದ್ರ ಸುಟ್ಟೋಗ್ಬಿಡ್ಬೋದು ಇದ್ದಕ್ಕಿದ್ದಂಗೆ, ಮತ್ತೆ ಈ ಭೂಮಿನೇ ಭಸ್ಮ ಆಗ್ಬಿಡ್ಬೋದು, ಒಂದು ರೀತಿ ಶೂನ್ಯ ಆಗೋಗ್ಬಿಡ್ಬೋದು. ಎಲ್ಲದೂ ಹೋದಾಗಲೂ ಕೂಡ ಶೂನ್ಯದಲ್ಲೂ ಕೂಡ ನೀನು ಎಲ್ಲದನ್ನೂ ಮೌನದಿಂದ ಸ್ವೀಕಾರ ಮಾಡು, ಇದು ಯಾವುದಕ್ಕೂ ನಾನು ಅಂಟ್ಕೊಂಡಿಲ್ಲ ಅನ್ನೋ ರೀತಿ ಎಲ್ಲದರಿಂದನೂ ಎಲ್ಲದನ್ನೂ ಸಮಭಾವದಿಂದ ಸ್ವೀಕಾರ ಮಾಡು ಅಂತ ಹೇಳ್ತಾ ಇದ್ದಾರೆ. ಆಗ ನಮ್ಗೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಏನೇ ತಾಪತ್ರಯ ಬಂದರೂ ಕೂಡ ಎಲ್ಲದನ್ನೂ ಕೂಡ ಶಾಂತ ರೀತಿಯಿಂದ ಹ್ಯಾಂಡಲ್ ಮಾಡ್ತಾ ಇದ್ರೆ ನಮ್ಮ ಜೀವನ ತುಂಬ ಸುಖವಾಗಿರುತ್ತೆ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.